ಹಿಂದಿನ ದಿನ ರಾತ್ರಿ ಊಟ ಮಾಡಿದ ಬಳಿಕ ಬಹಳಷ್ಟು ಸಮಯ ಹೊಟ್ಟೆ ಖಾಲಿಯಾಗಿ ಇರುತ್ತದೆ. ಅದೇ ಕಾರಣ ಆ ಸ್ಥಿತಿಯಲ್ಲಿರುವ ದೇಹಕ್ಕೆ ಶಕ್ತಿ ಬೇಕೆಂದರೆ ಯಾರೇ ಆಗಲಿ ಕಡ್ಡಾಯವಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿನ್ನಲೇಬೇಕು. ಆದರೆ ಇಂದು ಬಹಳಷ್ಟು ಮಂದಿ ಬೆಳಗ್ಗೆ ಕೊಬ್ಬು ಹೆಚ್ಚಾಗಿ ಇರುವ ಆಹಾರ, ಆಯಿಲ್ ಫುಡ್ ಬ್ರೇಕ್ಫಾಸ್ಟ್ ರೂಪದಲ್ಲಿ ತೆಗೆದುಕೊಳ್ಳುತ್ತಿದ್ದಾರೆ. ಆದರೆ ಅವು ಹೃದಯಕ್ಕೆ ಕೇಡು ಬಗೆಯುತ್ತವೆ ಎಂದು ಗ್ರಹಿಸುತ್ತಿಲ್ಲ. ಹಾಗಿದ್ದರೆ ಅಂತವರು ತಿನ್ನಬೇಕಾದ ಆಹಾರ ಯಾವುದು ಗೊತ್ತಾ? ಓಟ್ಸ್. ಹೌದು, ಇದೆ. ನಿತ್ಯ ಬೆಳಗ್ಗೆ ಬ್ರೇಕ್ಫಾಸ್ಟ್ ನಲ್ಲಿ ಓಟ್ಸ್ ತೆಗೆದುಕೊಂಡರೆ ಅದರಿಂದ ಅನೇಕ ಆರೋಗ್ಯ ಪ್ರಯೋಜನಗಳು, ಲಾಭಗಳು ಇವೆ. ನಿತ್ಯ ನಾವು 25ರಿಂದ 35 ಗ್ರಾಂ ಪ್ರಮಾಣದಲ್ಲಿ ಫೈಬರ್ ತೆಗೆದುಕೊಳ್ಳಬೇಕು. ನ್ಯೂಟ್ರಿಷನ್ಗಳನ್ನು ಸೂಚಿಸುತ್ತಾರೆ. ಅದು ನಮಗೆ ಓಟ್ ಮೀಲ್ ಮೂಲಕ ಸಿಗುತ್ತದೆ. ಆದ ಕಾರಣ ನಿತ್ಯ ಓಟ್ಸ್ ತಿಂದರೆ ಅದರಿಂದ ದೇಹಕ್ಕೆ ಫೈಬರ್ ಪುಷ್ಕಳವಾಗಿ ಸಿಗುತ್ತದೆ. ಅದು ಜೀರ್ಣ ವ್ಯವಸ್ಥೆಯನ್ನು ಉತ್ತಮಪಡಿಸುತ್ತದೆ. ಗ್ಯಾಸ್, ಆಸಿಡಿಟಿ, ಮಲಬದ್ಧತೆ ಇನ್ನಿತರ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ನಿತ್ಯ ಬೆಳಗ್ಗೆ ಬ್ರೇಕ್ಫಾಸ್ಟ್ ನಲ್ಲಿ ಓಟ್ ಮೀಲ್ ತೆಗೆದುಕೊಂಡರೆ ಚರ್ಮ ಆರೋಗ್ಯವಾಗಿ ಇರುತ್ತದೆ. ಓಟ್ಸ್ ನಲ್ಲಿ ಇರುವ ಹಲವಾರು ಮುಖ್ಯವಾದ ವಿಟಮಿನ್ಗಳು, ಮಿನರಲ್ಸ್ ಚರ್ಮಕ್ಕೆ ಒಳಿತು ಮಾಡುತ್ತವೆ. ಅವುಗಳಲ್ಲಿ ಇರುವ ಜಂಕ್ ಚರ್ಮವನ್ನು ಕ್ಲೀನ್ ಮಾಡುತ್ತದೆ. ಅದರಲ್ಲಿ ಇರುವ ಟಾಕ್ಸಿನ್ಗಳು, ಇತರೆ ವಿಷ ಪದಾರ್ಥಗಳನ್ನು ಹೊರಹಾಕುತ್ತದೆ. ಅದೇ ರೀತಿ ಚರ್ಮಕ್ಕೆ ಹೊಸ ಕಾಂತಿಯನ್ನು ನೀಡುತ್ತದೆ. ಓಟ್ಸ್ನಲ್ಲಿ ಇರುವ ಐರನ್ ಚರ್ಮದ ಕಣಗಳನ್ನು ಮೃದುವಾಗಿ ಬದಲಾಯಿಸುತ್ತದೆ, ಊತವನ್ನು ಕಡಿಮೆ ಮಾಡುತ್ತದೆ, ಗಾಯಗಳು, ಹುಣ್ಣುಗಳನ್ನು ಗುಣಪಡಿಸುತ್ತದೆ. ಓಟ್ಸ್ನಲ್ಲಿರುವ ಮೆಗ್ನೀಷಿಯಂ ರಕ್ತ ಸಂಚಲನೆಯನ್ನು ಉತ್ತಮಪಡಿಸುತ್ತದೆ, ಮೃತ ಕಣಗಳನ್ನು ತೊಲಗಿಸಿ ಹೊಸ ಚರ್ಮವನ್ನು ಉಂಟಾಗುವಂತೆ ಮಾಡುತ್ತದೆ. ಓಟ್ಸ್ನಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಹೇರಳವಾಗಿವೆ. ಇವು ತುರಿಕೆ, ಊತ, ಹೈ ಬಿಪಿಯನ್ನು ಕಡಿಮೆ ಮಾಡುತ್ತವೆ. ಓಟ್ಸ್ನಲ್ಲಿ ಇರುವ ಬೀಟಾ ಗ್ಲೂಕನ್ ರಕ್ತದಲ್ಲಿ ಇರುವ ಗ್ಲೂಕೋಸ್ ಪ್ರಮಾಣವನ್ನು ಕಡಿಮೆ ಮಾಡುತ್ತದೆ. ಇದರಿಂದ ಮಧುಮೇಹ ನಿಯಂತ್ರಣದಲ್ಲಿರುತ್ತದೆ. ಓಟ್ ಮೀಲ್ನಲ್ಲಿ ಆರೆಂಜ್ ಜ್ಯೂಸ್ ಬೆರೆಸಿಕೊಂಡು ತಿಂದರೆ ಹೆಚ್ಚಿನ ಲಾಭ ಉಂಟಾಗುತ್ತದೆ. ಓಟ್ಸ್ ತಿನ್ನುತ್ತಿದ್ದರೆ ದೇಹದ ಚಯಾಪಚಯ ಕ್ರಿಯೆ ಉತ್ತಮವಾಗಿಗೊಳ್ಳುತ್ತದೆ. ಅಧಿಕ ತೂಕ ಕಡಿಮೆ ಆಗುತ್ತದೆ. ಓಟ್ಸ್ ಸ್ವಲ್ಪ ತಿಂದರೂ ಹೊಟ್ಟೆ ತುಂಬದ ಭಾವನೆ ಉಂಟಾಗುತ್ತದೆ. ಇದರಿಂದ ಹೆಚ್ಚು ಕ್ಯಾಲೋರಿಗಳನ್ನು ಕೊಡುವ ಆಹಾರ ತೆಗೆದುಕೊಳ್ಳುವಂತಿರುತ್ತಾರೆ. ಆ ಮೂಲಕ ತೂಕ ಕಡಿಮೆ ಆಗುತ್ತದೆ. ಓಟ್ಸ್ನಲ್ಲಿ ನಮ್ಮ ದೇಹಕ್ಕೆ ಬೇಕಾಗುವ ಆರೋಗ್ಯಕರವಾದ ಕೊಬ್ಬು ಸಿಗುತ್ತದೆ. ಇವು ಹೃದಯದ ಕಣಗಳನ್ನು, ರಕ್ತ ಸಂಚಲನವನ್ನು ಕಾಪಾಡುತ್ತವೆ. ಅದೇ ರೀತಿ ಓಟ್ಸ್ನಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳು ರಕ್ತನಾಳಗಳು, ಗೋಡೆಗಳು ಡ್ಯಾಮೇಜ್ ಆಗದಂತೆ ನೋಡುತ್ತವೆ. ಇದರಿಂದ ಹೃದಯ ಕಾಯಿಲೆಗಳು ಬರಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.